ಬೆಂಗಳೂರಿನಲ್ಲಿ ರೌಡಿ ಶೀಟರ್ biklu shiva ಕೊಲೆ ಪ್ರಕರಣ ಇವತ್ತು ಕೋರ್ಟ್ ತೀರ್ಪಿನ ಮೇಲೆ byrathi basavaraj ಭವಿಷ್ಯ ನಿಂತಿದೆ. ಇಂದಿಗೆ ವಿಚಾರಣೆಯನ್ನ ಮುಂದಿಡಿತ್ತು ಜನಪ್ರತಿನಿಧಿಗಳ ಕೋರ್ಟ್. ನಿನ್ನೆ ವಿಚಾರಣೆ ವೇಳೆ ಆಕ್ಷೇಪಣೆ ಸಲ್ಲಿಕೆಗೆ ಕಾಲಾವಕಾಶವನ್ನು ಕೇಳಿದ್ರು. ಈ ಹಿನ್ನೆಲೆಯಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿಗೆ ಆಕ್ಷೇಪಣೆ ಸಲ್ಲಿಕೆಗೆ ಕಾಲಾವಕಾಶ ನೀಡಲಾಗಿತ್ತು. ಕಾಲಾವಕಾಶ ಕೇಳಿದ್ದ ಸರ್ಕಾರಿ ಅಭಿಯೋಜಕ ಅಶೋಕ್ ನಾಯಕ್. ಹೀಗಾಗಿ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿತ್ತು ಕೋರ್ಟು. ಇವತ್ತು ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆ. ನಿರೀಕ್ಷಣಾ ಜಾಮೀನು ಸಿಗದೆ ಇದ್ರೆ, ಒಂದ್ ವೇಳೆ ಸಿಕ್ಕಿಲ್ಲ ಅಂತಂದ್ರೆ ಬೈರತಿ ಬಸವರಾಜ್ಗೆ ಸಂಕಷ್ಟ. ಬಂಧನದ ಭೀತಿಯಲ್ಲಿ ತಲೆಮರೆಸಿಕೊಂಡಿರುವಂತಹ byrathi basavaraj ಗೋವಾ, ಮಹಾರಾಷ್ಟ್ರದಲ್ಲಿ ಸಿಐಡಿ ತಂಡದಿಂದ ಹುಡುಕಾಟವನ್ನು ಕೂಡ ಮಾಡಲಾಗ್ತಾ ಇದೆ. ಇವತ್ತು ಕೋರ್ಟ್ನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಒಂದು ವೇಳೆ ಇವರು ಸಲ್ಲಿಕೆ ಮಾಡಿರುವಂಥ ನಿರೀಕ್ಷಣಾ ಜಾಮೀನು ಕ್ಯಾನ್ಸಲ್ ಆಯಿತು ಅಂತಂದ್ರೆ ಕಷ್ಟ ಆಗತ್ತೆ. ಜಾಮೀನು ಸಿಕ್ತು ಅಂತಂದ್ರೆ ಫೈನ್, ಇಲ್ಲ ಅಂತಂದ್ರೆ ಬಂಧನದ ಭೀತಿ ಇದೆ. ಆ ಕಾರಣಕ್ಕಾಗಿ ಅಜ್ಞಾತ ಸ್ಥಳಕ್ಕೆ ಹೋಗ್ಬಿಟ್ಟಿದ್ದಾರೆ. ಎಲ್ಲಿ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಅಧಿಕಾರಿಗಳು ಹುಡುಕ್ತಾನೇ ಇದ್ದಾರೆ. ಸುಮಾರು 3-4 ದಿನದಿಂದ ಅವರು 3 ತಂಡ ರಚನೆ ಮಾಡ್ಕೊಂಡು ಹುಡುಕ್ತಾನೇ ಇದ್ದಾರೆ, ಇನ್ನೂ ಸಿಕ್ಕಿಲ್ಲ. ಗೋವಾದಲ್ಲೋ ಮಹಾರಾಷ್ಟ್ರದಲ್ಲೋ ಅಂತ ಹೇಳ್ತಾ ಇದ್ದಾರೆ, ಬಟ್ ಮಾಹಿತಿ ಇಲ್ಲ. ಇವ್ರ ಜೊತೆಗೆ ಯಾರೆಲ್ಲ ಕಾಂಟ್ಯಾಕ್ಟ್ನಲ್ಲಿ ಇರ್ಬೋದು, ಏನು ಗೆತ್ತ ಅವ್ರನ್ನೆಲ್ಲ ಟ್ರ್ಯಾಕ್ ಮಾಡೋ ಕೆಲಸವನ್ನ ಕೂಡ ಮಾಡಲಾಗ್ತಾ ಇದೆ. biklu shiva murder ಕೇಸ್ಗೆ ಸಂಬಂಧಪಟ್ಟಂತೆಗೆ ಭೈರತಿ ಅವರ ಹೆಸರು ಕೇಳ್ಬಂದಿತ್ತು. ಅದಾದ ನಂತರ ತನಿಖೆ ಆಗಿತ್ತು, ತನಿಖೆಯಲ್ಲಿ ಭಾಗಿಯಾಗಿದ್ರು, ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಬಟ್ ಸಿಐಡಿಗೆ ಈ ಒಂದು ಪ್ರಕರಣವನ್ನು ವಹಿಸಿದ ನಂತರ ತನಿಖೆ ಚುರುಕು ಪಡ್ಕೊಂಡಿತ್ತು. ಒಂದಷ್ಟು ಮಾಹಿತಿಗಳು, ಸಾಕ್ಷಿಗಳು ಸಿಕ್ಕಿದೆ. ಅಂದ್ರೆ ಈ ಮರ್ಡರ್ ಕೇಸ್ನಲ್ಲಿ ಭಾಗಿಯಾಗಿರುವ A1 ಜಗ್ಗಂಗುನು ಅದರ ಜೊತೆಗೆ ಭೈರತಿಗೂ ಕಾಂಟ್ಯಾಕ್ಟ್ ಇದೆ, ಲಿಂಕ್ ಇದೆ. ಒಬ್ರಿಗೊಬ್ರು ಬಿಸ್ನೆಸ್ಗಳನ್ನು ಮಾಡಿರೋದಾಗಿರ್ಬೋದು, ಟ್ರಾವೆಲ್ಗಳನ್ನು ಮಾಡಿರೋದಾಗಿರ್ಬೋದು, ಸೆಲೆಬ್ರೇಷನಲ್ಲಿ ಭಾಗಿಯಾಗಿರೋದಾಗಿರ್ಬೋದು, ಇದೆಲ್ಲದಕ್ಕೂ ಸಾಕ್ಷಿಗಳು ಇದೆ. ಸೊ ಆ ಹಿನ್ನೆಲೆಯಲ್ಲಿ ಇದೀಗ ಬಂಧನದ ಭೀತಿಯನ್ನು ಎದುರಿಸ್ತಾ ಇರೋದು ಬಿಜೆಪಿಯ ಶಾಸಕ ಭೈರತಿ. ಈ ಹಿನ್ನೆಲೆಯಲ್ಲಿ ಇದೀಗ ಕಾನೂನು ಮುಖಾಂತರವಾಗಿ ಹೇಗಾದ್ರೂ ಮಾಡಿ ಈ ಕೇಸ್ನಿಂದ ಹೊರಗೆ ಬರಬೇಕು ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ. ಆ ಕಾರಣಕ್ಕಾಗಿಯೇ ನಿರೀಕ್ಷಣಾ ಜಾಮೀನು ಸಲ್ಲಿಕೆ ಮಾಡ್ಕೊಂಡಿದ್ದಾರೆ. ಬಟ್ ಇವತ್ತು ಏನಾಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ.